ದಾಂಡೇಲಿಯ ದಾಂಡೇಲಪ್ಪ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೃಷ್ಣ ಪೂಜಾರಿಯವರಿಗೆ ಬೀಳ್ಕೊಡುಗೆ. ಕಳೆದ ನಲವತ್ತೊಂದು ವರ್ಷಗಳ ಕಾಲ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದಲ್ಲಿ ಅನುಪಮ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೃಷ್ಣ ಪೂಜಾರಿಯವರಿಗೆ dandeli ನಗರದ ವಿದ್ಯಾಧಿರಾಜ ಸಭಾಭವನದಲ್ಲಿ ಗೌರವಪೂರ್ವಕವಾಗಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಹಾಲಿ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಸ್ ಎಲ್ ಘೋಟ್ನೇಕರ್ ಅವರು, ದಾಂಡೇಲಪ್ಪ ಸಹಕಾರ ಸಂಘದಲ್ಲಿ ಗುಮಾಸ್ತನಾಗಿ ಸೇವೆಗೆ ಸೇರಿ ಮೂವತ್ತೈದು ವರ್ಷಗಳ ಕಾಲ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾಗಿ ದಕ್ಷ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸಿ ಸಂಘದ ಪ್ರಗತಿಗೆ ತನ್ನನ್ನು ತಾನು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡ ಕೃಷ್ಣ ಪೂಜಾರಿಯವರಿಗೆ ಕೆಲಸದ ಮೇಲೆ ಇದ್ದ ಬದ್ಧತೆ ಮತ್ತು ರೈತಾಪಿ ವರ್ಗದ ಬಗ್ಗೆ ಇದ್ದ ಕಾಳಜಿ ಅನುಕರಣೀಯ ಮತ್ತು ಅಭಿನಂದನೀಯ ಎಂದರು. ಸಹಕಾರ ಸಂಘದಲ್ಲಿ ಕಾರ್ಯನಿರ್ವಹಿಸುವುದು ಒಂದು ಸವಾಲಿನ ಕೆಲಸ. ಪ್ರತಿ ಸವಾಲುಗಳನ್ನು ಮೆಟ್ಟಿ ನಿಂತು ಸಂಘವನ್ನು ಮಾದರಿ ಸಂಘವನ್ನಾಗಿ ರೂಪುಗೊಳಿಸಿ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ಸಂಘ ಪ್ರಶಸ್ತಿಯನ್ನು ಪಡೆದುಕೊಳ್ಳುವಂತಾಗಲು ಕೃಷ್ಣ ಪೂಜಾರಿಯವರ ಶ್ರಮ ಅಪಾರವಾಗಿದೆ. ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗುತ್ತಿರುವ ಕೃಷ್ಣ ಪೂಜಾರಿಯವರ ನಿವೃತ್ತ ಜೀವನವು ಸುಖಕರವಾಗಿರಲಿ ಎಂದು ಶುಭವನ್ನು ಹಾರೈಸಿದರು. ಹಳಿಯಾಳ ತಾಲೂಕು ಮಾರ್ಕೆಟಿಂಗ್ ಸೊಸೈಟಿಯ ಅಧ್ಯಕ್ಷರಾದ ತುಕಾರಾಂ ಗೌಡ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ವಾಮನ್ ಮಿರಾಶಿ, ಹಿರಿಯ ಮುಖಂಡರಾದ ಸಹದೇವ್ ಗುಂಡಪ್ಕರ್ ಮೊದಲಾದವರು ಮಾತನಾಡಿ ಕೃಷ್ಣ ಪೂಜಾರಿಯವರ ಸರಳತೆ ಹಾಗೂ ಕರ್ತವ್ಯ ನಿಷ್ಠೆ ಮತ್ತು ಸಮಾಜಮುಖಿ ವ್ಯಕ್ತಿತ್ವವನ್ನು ಕೊಂಡಾಡಿ ಸಂಘದ ಬಲವರ್ಧನೆಯಲ್ಲಿ ಕೃಷ್ಣ ಪೂಜಾರಿಯವರ ಪಾತ್ರ ಸದಾ ಸ್ಮರಣೀಯವಾಗಿರುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಕೃಷ್ಣ ಪೂಜಾರಿ ಹಾಗೂ ಯಶೋಧಾ ಪೂಜಾರಿ ದಂಪತಿಗಳನ್ನು ದಾಂಡೇಲಪ್ಪ ಸಹಕಾರ ಸಂಘದ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ದಾಂಡೇಲಿ ನಗರ ಹಾಗೂ ಸುತ್ತಮುತ್ತಲ ಹಳ್ಳಿಗಳ ಜನರು, ರೈತರು, ಹಳಿಯಾಳ ಕ್ಷೇತ್ರದ ಸಹಕಾರಿ ಸಂಘದವರು ಕೃಷ್ಣ ಪೂಜಾರಿ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿ ನಿವೃತ್ತ ಜೀವನಕ್ಕೆ ಶುಭವನ್ನು ಕೋರಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ಕೃಷ್ಣ ಪೂಜಾರಿಯವರು, ಈ ಸನ್ಮಾನ ಹಾಗೂ ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯಕ್ಕೆ ಸದಾ ಋಣಿಯಾಗಿರುತ್ತೇನೆ. ದಾಂಡೇಲಪ್ಪ ಸಹಕಾರ ಸಂಘದಲ್ಲಿ ಕಾರ್ಯನಿರ್ವಹಿಸಲು ಸತ್ಪುರುಷ ಶ್ರೀ ದಾಂಡೇಲಪ್ಪನ ಅನುಗ್ರಹ, ಶ್ರೀ ಮಿರಾಶಿ ಮನೆತನದ ಆಶೀರ್ವಾದವನ್ನು ಸದಾ ಸ್ಮರಿಸಿಕೊಳ್ಳುತ್ತೇನೆ. ಸಂಘದ ಪ್ರತಿ ಆಡಳಿತ ಮಂಡಳಿಯವರು ನನ್ನ ಮೇಲೆ ನಂಬಿಕೆ ಇಟ್ಟು ಸಂಘದ ಬಲವರ್ಧನೆಗೆ ಸಂಪೂರ್ಣ ಮಾರ್ಗದರ್ಶನವನ್ನು ನೀಡಿರುವುದರಿಂದಲೇ ಸಂಘ ಇಂದು ಈ ಹಂತಕ್ಕೆ ಬಂದಿದೆ. ಕೆಡಿಸಿಸಿ ಬ್ಯಾಂಕಿನ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಮತ್ತು ಸಹಕಾರ ಸಂಘಗಳ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಸಹಕಾರ ಮತ್ತು ಮಾರ್ಗದರ್ಶನ ನನಗೆ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲು ಅನುಕೂಲವಾಯಿತು. ಸಂಘದ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ರೈತರು ಸಹೋದರನ ಪ್ರೀತಿ ನೀಡಿ ಸಹಕಾರವನ್ನು ನೀಡಿದ್ದಾರೆ. ಸಂಘದ ಸಿಬ್ಬಂದಿಗಳು ನನ್ನನ್ನು ಹಿರಿಯಣ್ಣನಂತೆ ನೋಡಿದ್ದಾರೆ. ದಾಂಡೇಲಪ್ಪ ಸಹಕಾರ ಸಂಘ ನನಗೆ ಅನ್ನವನ್ನು ನೀಡಿದೆ, ಬದುಕನ್ನು ಕೊಟ್ಟಿದೆ. ಸಾವಿರ ಜನ್ಮ ಹುಟ್ಟಿ ಬಂದರೂ ಈ ಸಂಘದ ಋಣವನ್ನು ತೀರಿಸಲಾಗದು. ಸಂಘದ ಕಾರ್ಯ ಚಟುವಟಿಕೆಗಳಿಗೆ ಯಾವತ್ತೂ ನನ್ನ ಸಹಕಾರ ಇರುತ್ತದೆ. ನನ್ನ ಇಷ್ಟು ವರ್ಷಗಳ ಸುದೀರ್ಘ ಸೇವೆಗೆ ಪ್ರತ್ಯಕ್ಷ ಪರೋಕ್ಷ ಸಹಕರಿಸಿದ ಸರ್ವರಿಗೂ ಹಾಗೂ ಈ ಸಂದರ್ಭದಲ್ಲಿ ನನಗೆ ಜೊತೆಯಾದ ನನ್ನ ಕುಟುಂಬ ಬಂಧುಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಎಸ್ ಎಲ್ ಘೋಟ್ನೇಕರ್ ಅವರು ನನ್ನನ್ನು ಸ್ವಂತ ತಮ್ಮನಂತೆ ಬೆಳೆಸಿದ್ದಾರೆ, ಪ್ರೋತ್ಸಾಹಿಸಿದ್ದಾರೆ ಎಂದ ಅವರು ಸೇವಾ ಅವಧಿಯಲ್ಲಿ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ದಾಂಡೇಲಪ್ಪ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಸಹಕಾರಿ ಸಂಘದ ಅಧ್ಯಕ್ಷರಾದ ಮಾರುತಿ ಕಾಮ್ರೇಕರ್ ಅವರು ಕೃಷ್ಣ ಪೂಜಾರಿ ಅವರ ದಕ್ಷತೆಯ ಸೇವೆಯನ್ನು ಸ್ಮರಿಸಿ ಶುಭವನ್ನು ಹಾರೈಸಿ ಮಾತನಾಡಿದರು. ಶ್ರೀ ಸತ್ಪುರುಷ ದಾಂಡೇಲಪ್ಪ ದೇವಸ್ಥಾನದ ಮುಖ್ಯ ಅರ್ಚಕರಾದ ಗುರುದತ್ ಮಿರಾಶಿಯವರು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ಕೃಷ್ಣ ಪೂಜಾರಿಯವರ ನಿವೃತ್ತ ಜೀವನಕ್ಕೆ ಶುಭವನ್ನು ಕೋರಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ, ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, dandeli ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್, ಬಿಜೆಪಿ dandeli ತಾಲೂಕು ಘಟಕದ ಅಧ್ಯಕ್ಷರಾದ ಬುದ್ಧಿವಂತಗೌಡ ಪಾಟೀಲ್, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಕೃಷ್ಣ ದೇಸಾಯಿ, ದಾಂಡೇಲಪ್ಪ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಸೀಮಾ ನಾರ್ಗೋಳ್ಕರ್, ಅರ್ಜುನ್ ಮಿರಾಶಿ, ಆಲೂರು ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್ ಜಾಧವ್, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಗಿರೀಶ್ ಟೋಸೂರ್, ಚಂದ್ರಹಾಸ್ ಪೂಜಾರಿ ಹಾಗೂ ದಾಂಡೇಲಪ್ಪ ಸಹಕಾರಿಯ ಎಲ್ಲ ನಿರ್ದೇಶಕರು ಉಪಸ್ಥಿತರಿದ್ದರು. ಗಣಪತಿ ಬೇಕ್ನಿ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಮನೋಹರ್ ಬಾತ್ಕಂಡೆ ಅವರು ಕೃಷ್ಣ ಪೂಜಾರಿ ಅವರನ್ನು ಪರಿಚಯಿಸಿದರು. ಮಹಾವೀರ್ ನೆರ್ಲೇಕರ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ನಾನು ಸ್ವಾಗತ ಅವ್ರಿಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಇದರಲ್ಲಿ ನಮ್ಮ dandeli ಮತ್ತು haliyal ತಾಲೂಕುಗಳಲ್ಲಿ ಸುಮಾರು ಹದಿಮಾರು ಹದಿಮೂರು ಸೊಸೈಟಿ ಅದಾವು. ಆ ಹದಿಮೂರು ಸೊಸೈಟಿಯಲ್ಲಿ ಎಲ್ಲಕ್ಕಿಂತ ಒಳ್ಳೆಯ ಸೊಸೈಟಿ ಹಾಗೂ ಎಲ್ಲಕ್ಕಿಂತ ಹೆಚ್ಚು ಪ್ರಶಸ್ತಿಗಳನ್ನು ಸ್ವೀಕರಿಸ ಸ್ವೀಕರಿಸಿದಂಥ ಸೊಸೈಟಿ ಅಂತ ಹೇಳಿದರೆ ಅದು ದಾಂಡೇಲಪ್ಪ ಸೊಸೈಟಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾರೆ. ಸುಮಾರು ಹನ್ನೊಂದು ಸಲ ಅಪೆಕ್ಸ್ ಬ್ಯಾಂಕ್ನಿಂದ ಇದು ತೊಗೊಂಡ್ರು ಅವರು. ಅಪೆಕ್ಸ್ ಬ್ಯಾಂಕ್ ಬೆಂಗಳೂರಿನಿಂದ ಪ್ರೋತ್ಸಾಹವಾಗಿ ಅವ್ರಿಗೆ ಒಳ್ಳೆ ಸೊಸೈಟಿ ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟಾರ. ಅದೇ ಪ್ರಕಾರ ಇಪ್ಪತ್ನಾಲ್ಕು ಬಾರಿ ನಮ್ಮ ಕೆ ಡಿ ಸಿ ಸಿ ಬ್ಯಾಂಕ್ನಿಂದ ಉತ್ತಮ ಸೊಸೈಟಿ ಅಂತೇಳಿ ಸಹ ಅವರಿಗೆ ನಾವು ಇದು ಕೊಟ್ಟೆವು. ಹೀಗೆ ಈ ಸೊಸೈಟಿ ನಮ್ಮ ತಾಲೂಕಿನಲ್ಲಿಯೇ ಅತ್ಯುತ್ತಮ ಸೊಸೈಟಿ ಅಂಥೇಳಿ ಈ ವರ್ಷನೂ ಅವರು ಕೊಡತ್ತೇವೆ ನಾವು.
ಅಂದರೆ ಇಲ್ಲಿಯ ಜನರು ಪೂಜಾರಿಯವರು ಬರೀ ಸೆಕ್ರೆಟರಿಯಾಗಿ ಕೆಲಸ ಮಾಡಿಲ್ಲ ಅವರು. ಎಲ್ಲರೂ ಹಚ್ಕೊಂಡ, ಎಷ್ಟು ಜನ ಇರ್ತಾರೆ ಅವರು ಎಲ್ಲರೂ ಹಚ್ಕೊಂಡು, ಯಾರೂ ಇರಲಿ ಏನೂ ಇರಲಿ ಎಲ್ಲರೂ ಹಚ್ಕೊಂಡು ಮಾತಾಡ್ತಿದ್ರು. ಮತ್ತು ಯಾವುದೋ ಸಮಾರಂಭ ಇರಲಿ ಅಲ್ಲಿ ಹೋಗಿ ಹಾಜರಾಗ್ತಿದ್ರು. ಅದರಿಂದ ಇಂಥ ಒಳ್ಳೆ ಮನುಷ್ಯ ಇವತ್ತು ನಮ್ಮನ್ನು ನಮ್ಮ ಸೊಸೈಟಿಯಿಂದ ನಿವೃತ್ತರಾಗ್ತಾ ಇದ್ದಾರೆ. ಆದರೆ ನಿವೃತ್ತರಾಗೋದ, ನೌಕರರು ನಿವೃತ್ತರಾಗೋದ ಎಲ್ಲರಿಗೂ ಕಟ್ಟಿಟ್ಟ ಬುತ್ತಿ. ಆದರೆ ಅವರ ಅಧಿಕಾರ ಅವಧಿಯಲ್ಲಿ ಮಾಡಿದಂಥ ಕಾರ್ಯ ಕೆಲಸಗಳು, ರೈತರಿಗೆ ಉಪಕಾರ, ರೈತರಿಗೆ ಸರಿಯಾಗಿ ಸಾಲ ಕೊಟ್ಟಿದ್ದು, ಇದೆಲ್ಲ ನೋಡಿದರೆ ಅವರು ನಿಜವಾಗಿಯೂ ಒಳ್ಳೆ ಕೆಲಸ ಮಾಡಿದಾರಂತ ಈ ಸಂದರ್ಭದಲ್ಲಿ ನಾ ಹೇಳಬೇಕು. ಬಂಧುಗಳೇ, ನಮ್ದು ಸೊಸೈಟಿಗಳು ಇಡೀ ಭಾರತ ದೇಶದಲ್ಲೇ ನಾವು ಈ ರೀತಿ ನಮ್ಮ ಇವ್ರು ಹೇಳ್ತಾರೆ, ಯಾರು ತಿವಾರಿಯವರು, ನಾವು ಈ ಸಾಲ ಕೊಡಕ್ಕೆ ನಾ ಅಧ್ಯಕ್ಷ ಹದಿನಾಲ್ಕು ವರ್ಷ ಅಧ್ಯಕ್ಷ ಇದ್ದೇನೆ. ನಮ್ಮ ಕಡೆ ಫಂಡ್ ಹೆಚ್ಚೈತಿ, ಫಂಡ್ ಹೆಚ್ಚಾಯ್ತು ಕೂಡಲೇ ಏನು ಮಾಡಬೇಕು? ಆವಾಗ ರೈತರ ಸಲುವಾಗಿ ನಾವು ಏನಾರ ಸಹಾಯ ಮಾಡಬೇಕು ಅಂಥೇಳಿ ನಾ ಆಗಿನ ಕಾಲದಲ್ಲಿ ನಮ್ಮ ಸ್ವಂತ ಫಂಡದಿಂದ ಫಂಡದಿಂದ ನಾವು ಹಣ ಕೊಡ್ತೇವೆ. ಇವತ್ತು ನಾವು ಈ ಒಂದು ಕೊಟ್ಟಿಗೆ ಮನೆ, ತಂತಿ ಬೆಲೆ ಸಾಲ, ಎತ್ತು ಚಕಡಿ ಕರೆಯುವಂಥ ಸಾಲ ಇವೆಲ್ಲ ಕೊಡ್ತೇವೆ. ಆದರೆ ಇಡೀ ಭಾರತ ದೇಶದಲ್ಲಿ ಈ ಸಾಲ ಎಲ್ಲೂ ಕೊಡೋದಿಲ್ಲ, ಇಡೀ ಭಾರತ ದೇಶದಲ್ಲಿ. ಮತ್ತು ಇಲ್ಲಿ ನೋಡಿದರೆ ತಂತಿ ಬೆಲೆನೂ ಇರುವುದಿಲ್ಲ, ಕೊಟ್ಟಿಗೆ ಮನೆಯೂ ಇರುವುದಿಲ್ಲ, ಸಾಲ ಮಂಜೂರು ಮೂರು ಪರ್ಸೆಂಟ್ ಮೂರು ಪರ್ಸೆಂಟ್ರೊಳಗೆ ಸಾಲ ಮಂಜೂರು. ಬಂಧುಗಳೇ, ಇವತ್ತು ಈ ಸೊಸೈಟಿಯಿಂದ ಭಾಳಷ್ಟು ಜನರಿಗೆ ಸಹಾಯ ಆಗಿದೆ. ಮತ್ತೊಂದು ಹೇಳ್ಬೇಕಂದ್ರೆ ಅತಿಕ್ರಮಣದ ಸಾಲ, ಅತಿ ಹೆಚ್ಚಿನ ಸಾಲ ಈ ಒಂದು ಅತಿಕ್ರಮಣದ ಸಾಲ ಎಲ್ಲಕ್ಕಿಂತ ಹೆಚ್ಚು ಸಾಲ ಕೊಟ್ಟಿದ್ದು ನಾವು ಈ dandeli ಸೊಸೈಟಿ. ಸುಮಾರು ಎಂಬತ್ತ ನಾಲ್ಕು ಲಕ್ಷ ಎಂಬತ್ತ ನಾಲ್ಕು ಲಕ್ಷ ಇದಾಗ್ಬಿಟ್ಟಿದೆ. ಅದು ಏನೋ ಸಾಲ ಮನ್ನಾದೊಳಗೆ ಮಣ್ಣಾಗ್ಬಿಟ್ಟಿದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಣ್ಣಾಗಿದ್ದು ಇದೇ ಸೊಸೈಟಿ.
ಅವರೇ, ಈ ಸೊಸೈಟಿ ಒಳಗೆ ನಾವು ಹೆಚ್ಚು ಸಾಲ ಕೊಟ್ಟಿದ್ದೀವಿ. ಅತಿಕ್ರಮಣ ಜಮೀನು ಬಾಡಿಗೆ ನಾವು ಹೆಚ್ಚು ಸಾಲ ಕೊಟ್ಟಿದ್ದೀವಿ. ಒಂದು ಸತಿ ಎರಡು ಎರಡು ವರ್ಷ ಒಳಗೆ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ ನಾವು.
ಎಲ್ಲರೊಳಗೊಂದಾಗುವ ಮಂಕುತಿಮ್ಮ ಅನ್ನುವ ಡಿ ವಿ ಜಿ ಅವರ ಈ ಸಾಲುಗಳು ಅದೇನಾದ್ರೂ ಅನ್ವರ್ಥಕವಾಗಿ ಅನ್ವಯಿಸ್ತದೆ ಅಂತ ಹೇಳಿದ್ರೆ ಅದು ಕೃಷ್ಣ ಪೂಜಾರಿ ಅವರಿಗೆ ಅನ್ವಯಿಸ್ತದೆ. ಇವತ್ತು ಎಲ್ಲರೊಳಗೆ ಒಂದಾಗುವ ಕೆಲಸ ಇದೆಯಲ್ಲ, ಬಹುಶಃ ಅದು ಎಲ್ಲರಿಂದ ನಾವು ದೂರ ಆಗ್ತಾ ಇದ್ವಿ. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಅದು ಸೊಸೈಟಿಯಲ್ಲಿ ಉಳ್ಕೊಂಡು, ವ್ಯವಸಾಯ ಸೇವಾ ಸಹಕಾರದಲ್ಲಿ ಉಳ್ಕೊಂಡು ಎಲ್ಲರೊಳಗೊಂದಾಗುವ ಕೆಲಸವನ್ನ ಕೃಷ್ಣ ಪೂಜಾರಿ ಅವರು ಬ್ಯಾಂಕಿನ ಮೂಲಕ ಮಾಡ್ತಾ ಇದ್ರು. ಅದು ಸಾಲ ಕೊಡುವ ವಿಚಾರಕ್ಕಿರ್ಬಹುದು, ಅದರ ಆಚೆಯ ಸಂಗತಿಗಳಿಗಿರ್ಬಹುದು, ಸಹಾಯ ಮಾಡುವುದಕ್ಕಿರ್ಬಹುದು, ಹೀಗೆ ಎಲ್ಲಕ್ಕೂ ಕೂಡ ಅವರು ಆ ಕೆಲಸವನ್ನ ಮಾಡ್ತಾ ಇದ್ರು. ಹಾಗಾಗಿ ನಾನು ಬಹಳ ಬಾರಿ ಹೇಳ್ತಿದ್ದೆ, ಈಗಲೂ ಮತ್ತೊಮ್ಮೆ ಹೇಳಲಿಕ್ಕೇನು ಬೇಸರ ಇಲ್ಲ, ಯಾರು ಅನ್ಯತಾ ಭಾವಿಸಬಾರದು ಬ್ಯಾಂಕಿನ ಆಡಳಿತ ಮಂಡಳಿಯವರು ಮತ್ತು ಸಿಬ್ಬಂದಿಗಳು. ದಾಂಡೇಲಿ ಮಟ್ಟಿಗೆ ದಾಂಡೇಲಪ್ಪ ಬ್ಯಾಂಕ್ ಇದು ಬಹುಶಃ ಸಹಕಾರಿ ಬ್ಯಾಂಕ್ ಆಗಿ ಉಳಿದಿರಲಿಲ್ಲ, ಇದು ಒಂದು ಪ್ರತಿಷ್ಠಿತ ದಾಂಡೇಲಿಯ ಬ್ಯಾಂಕ್ ಅನ್ನೋ ತರ ರೂಪುಗೊಂಡಿತ್ತು. ಅದರಲ್ಲಿ ಅದರಲ್ಲಿ ದಾಂಡೇಲಪ್ಪ ಸಹಕಾರಿ ವಿವಿಧೋದ್ದೇಶಗಳ ಬಹಳ ದೂರ ಆಗ್ತಿತ್ತು ನಮಗದು. ದಾಂಡೇಲಪ್ಪ ಬ್ಯಾಂಕ್ ಆಗೋಗಿತ್ತು. ಇನ್ನೂ ಹತ್ತಿರಕ್ಕೆ ಬಂದ್ರೆ ಅದು ಪೂಜಾರ್ ಬ್ಯಾಂಕೇ ಆಗಿತ್ತು. ಅನೇಕ ಜನ ಎಲ್ಲಿದೆ ಕೇಳಿದ್ರೆ ಪೂಜಾರ ಬ್ಯಾಂಕ್ ಅಲ್ಲಿ ಇದ್ದೀವಿ ಅಂತಿದ್ರು ನಾವು ಯಾರಾದ್ರೂ ಹೀಗೆ ಕೇಳಿದ್ರೆ. ಅಷ್ಟರ.
ಕೂಡ ಸಹಾಯ ಮಾಡಿದ್ದಾರೆ. ವಾಹನ ಚಲನೆ ಮಾಡುವಂತ ಸಣ್ಣ ಸಣ್ಣ ವಾಹನ ತಗೊಂಡು ಪ್ರವಾಸೋದ್ಯಮ ಮಾಡಿದಂತ ಯುವಕರಿಗೂ ಕೂಡ ಸಹಾಯ ಮಾಡಿದ್ದಾರೆ. ಯಾವತ್ತು ನಗುಮುಖದ ಸಹಾಯಮಯಿ ಯಾರ ಇದಾರ ಅಂತ ಹೇಳಿದ್ರೆ ಅದು ಕೃಷ್ಣಣ್ಣ ಅಂತ ಹೇಳಲಿಕ್ಕೆ ಈ ವೇದಿಕೆಯಲ್ಲಿ ನಾನು ಇಚ್ಛೆ ಪಡ್ತೀನಿ. ಇವತ್ತು ದಾಂಡೇಲಿ ನಗರ ದಾಂಡೇಲಪ್ಪನ ಆಶೀರ್ವಾದದಿಂದ ನಡೀತಾ ಇದೆ ಅಂತ ಹೇಳ್ತೀವಿ. ಆ ದಾಂಡೇಲಪ್ಪನ ಹೆಸರಿನ ಮೇಲೆ ಇದ್ದಂತ ಸಹಕಾರಿ ಬ್ಯಾಂಕಿನ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸುಮಾರು ನಲವತ್ತೊಂದು ವರ್ಷದಲ್ಲಿ ಮೂವತ್ತೈದು ವರ್ಷ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರೆ ಇಡೀ ದಾಂಡೇಲಿ ಜನತೆ ಯಾರೂ ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಬ್ಬರು ಸಹಾಯ ಪಡ್ತಿದ್ದಾರೆ. ಅವರ ಹಸಿರು ಮುಖದಿಂದ ಯಾರು ಆ ಬ್ಯಾಂಕಿಗೂ ಕೂಡ ಮೋಸ ಮಾಡ್ಲಿಕ್ಕೆ ಯಾರು ಹೋಗಿಲ್ಲ. ಆ ಅಣ್ಣನ ಮಾತುದಿಂದನೇ ಅಲ್ಲಿ ಬಂದು, ಅಣ್ಣ ನನಗೆ ಈ ವರ್ಷ ಇದು ಆಗುದಿಲ್ರಿ ಅಂತ ಹೇಳಿದ್ರೆ ಬಡ್ಡಿ ಕಟ್ರಿ, ಮುಂದಿನ ವರ್ಷ ರಿನ್ಯೂವಲ್ ಮಾಡ್ಕೊಡ್ತೀವಿ, ಇಲ್ಲ ಮುಂದಿನ ವರ್ಷ ನಿಮ್ಗೆ ಇನ್ನೊಂದು ಏನಾದ್ರು ಸಹಾಯ ಮಾಡ್ಕೊಡ್ತೀವಿ, ಈ ರೀತಿ ಮಾಡ್ತಾ.
ಕಾಳಜಿಯನ್ನಿಟ್ಟು ಸಂಸ್ಥೆಯ ಬಗ್ಗೆ ಅಭಿಮಾನ ಹೊಂದಿ ಸಂಸ್ಥೆ ಇಷ್ಟೆಲ್ಲ ಬೆಳೀಲಿಕ್ಕೆ ಕಾರಣೀಕರ್ತ ಅಂತ ಹೇಳಿದ್ರೆ K D C C bank ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಮಾತೃ ಸಂಸ್ಥೆ K D C C bank ನಮ್ಮದು. ಹಾಗಾಗಿ ಎಲ್ಲ ವ್ಯವಹಾರಗಳು, ಹಣಕಾಸಿನ ವ್ಯವಹಾರಗಳು ಕೆ ಡಿ ಸಿ ಸಿ ಬ್ಯಾಂಕಿನ ಮುಖಾಂತರ ಆಗ್ತಾ ಇತ್ತು. ಅದೇ ರೀತಿಯಾಗಿ ಎಲ್ಲ ಇಲಾಖೆಯವರು ಸಹ ಈ ಸಹಕಾರ ಸಂಘದಲ್ಲಿ ಎಲ್ಲ ಇಲಾಖೆಯ ಸಹಕಾರ ಕೂಡ ಬೇಕಾಗ್ತದೆ. ಹಾಗಾಗಿ ಎಲ್ಲ ಇಲಾಖೆಯ ಜೊತೆಗೂ ಕೂಡ ನಾನು ಅನನ್ಯವಾಗಿ ನನ್ನ ಜೊತೆ ಬಹಳ ಸಂಬಂಧ ಒಳ್ಳೆಯದಿತ್ತು. ಇಷ್ಟೊಂದು ಜನ ನನಗೆ ಸೇವೆ ಮಾಡಲಿಕ್ಕೆ ಅವಕಾಶ ಸಿಗಲಿಕ್ಕೆ ನಮ್ಮ ರೈತ ಬಾಂಧವರು ಅಂತ ಹೇಳಿ ಇಷ್ಟಪಡ್ತಾ ನಮ್ಮ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ರೈತ ಬಾಂಧವರು ಅಷ್ಟು ಅಚ್ಚುಕಟ್ಟಾಗಿ ಸಮಯ ಪ್ರಜ್ಞೆಯಿಂದ ವ್ಯವಹಾರ ನಡೆಸೋದಕ್ಕಾಗಿ ಇಷ್ಟೆಲ್ಲ ಸಂಸ್ಥೆ ಬೆಳೀಲಿಕ್ಕೆ ಕಾರಣ ಆಗಿದೆ. ನಮ್ಮ ಸೇವಾವಧಿಯಲ್ಲಿ ನಾನು ಸಾಲ ವಸೂಲಿಗೆ ಬಹಳ ನಿಷ್ಠುರವಾಗಿ ಮೊದಲಿಂದಲೂ ನಿರ್ವಹಿಸ್ತಾ ಬಂದೆ. ಕೆಲವರಿಗೆ ಆ ವಸೂಲಿಯ ಬಗ್ಗೆ ಕ್ರಮ ಕೈಗೊಂಡಾಗ ಕೆಲ ಜನರು ಕೆಲವು ಆಪಾದನೆಗಳು ಇವು ಸಹಜ. ಆದರೂ ನಾನು ನನ್ನ ವೈಯಕ್ತಿಕ ಅಲ್ಲ, ಸಂಘದ ಹಿತದೃಷ್ಟಿಯಿಂದ ವಸೂಲಿ ಮಾಡಬೇಕಾಗ್ತದೆ. ಸಂಸ್ಥೆ ನಡಿಬೇಕು ಅಂದರೆ ಸಾಲ ಕೊಟ್ಟ ಸಾಲ ವಸೂಲಿ ಆಗಬೇಕು. ಹಾಗಾಗಿ ನಾನು ನನ್ನ ಕೈಲಾಸದ ಸೇವೆಯನ್ನು ಈ ಸಂಸ್ಥೆಗೆ ನೀಡಿದ್ದೇನೆ. ಕೆಲವರಿಗೆ ನನ್ನ ಬಗ್ಗೆ ಬೇಜಾರಾಗಿರ್ಬೋದು, ನಾನು ಕ್ಷಮೆ ಕೇಳ್ತೇನೆ. ಏನು ನಾನು ಕೆಲವರು ಬೈದಿರಬೇಕು, ಕೆಲವರು ಜೋರು ಮಾಡಿರಬೇಕು, ನೋಟಿಸ್ ಕೊಟ್ಟಿರಬೇಕು. ನನ್ನ ಸ್ವಂತ ವಿಚಾರಕ್ಕಲ್ಲ, ಸಂಸ್ಥೆ ವಿಚಾರದಿಂದ ನಾನು ಅಲ್ಲಿದ್ದೇನೆ. ಆ ಸಂದರ್ಭದಲ್ಲಿ ಯಾರಿಗಾದ್ರು ನೋವಾದರೆ ನನ್ನನ್ನು ಕ್ಷಮಿಸಬೇಕಂತ ಹೇಳಿ ಕೇಳ್ಕೊತಾ ಇಷ್ಟೆಲ್ಲ ವ್ಯವಹಾರ ಮಾಡಲಿಕ್ಕೆ ಅವಕಾಶ ನೀಡಿದಂಥ ಎಲ್ಲರಿಗೂ ಹಾಗೂ ವೇದಿಕೆ ಮೇಲೆ ಎಲ್ಲರ ಹೆಸರು ತಗೊಳ್ಳಿಕ್ಕೆ ಸಮಯದ ಅಭಾವ ಇದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪ್ರತಿಯೊಂದು ಸಲ ನಾವು ನಮ್ಮ ಸಂಘಕ್ಕೆ ಪ್ರಶಸ್ತಿ ಬಂದಾಗ ಮಾಧ್ಯಮ ಮಿತ್ರರನ್ನು ನಾವು ಸಂಪರ್ಕಿಸಿದ್ದೇವೆ. ಈಗ ನಮ್ಮ ವಸರಿ ಸರು, ಜೈನ್ ಸರು ಎಲ್ಲ ಬಂದಿದ್ದಾರೆ. ಅವಾಗ ಹಿಂದೆ ಇಪ್ಪತ್ತು ವರ್ಷ ಹಿಂದೆ ಎಲ್ಲರೂ ಭಟ್ ಸರ್ ಅಂತಿದ್ರು, ಅವ್ರು ನೆನೆಸ್ಕೋಬೇಕು. ನನ್ನ ಗುರುಗಳವರು, ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ರು. ಅವ್ರು ಹೋಗ್ತಿದ್ದೆವು ಸರ್ ನಾವು, ಸರ್ ನಮ್ಮ ಸಂಸ್ಥೆ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಸರ್, ಒಂದು ಪೇಪರ್ನ ಹಾಕ್ರಿ ಅಂತ ಹೇಳ್ತಿದ್ದೆವು. ಆ ಪತ್ರಿಕಾ ಮಾಧ್ಯಮದಲ್ಲಿ ಏನು ಪ್ರಕಟಣೆ ಪ್ರಾರಂಭ ಆಯಿತು, ಜನರಿಗೂ ಸಂಸ್ಥೆ ಮೇಲೆ ವಿಶ್ವಾಸ ಬರ್ಲಿಕ್ಕೆ ಪ್ರಾರಂಭ ಆಯಿತು. ಹೌದು, ಸಂಸ್ಥೆ ಒಳ್ಳೇದಿದೆ, ಒಳ್ಳೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಂಸ್ಥೆ ಇಷ್ಟು ಬೆಳೀಲಿಕ್ಕೆ, ಪ್ರಶಸ್ತಿಗಳು ಬರಲಿಕ್ಕೆ ಪತ್ರಿಕಾ ಮಾಧ್ಯಮದ ಪಾತ್ರವು ಬಹಳ ಮುಖ್ಯವಾಗಿದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲೂ ಸಹ ಪತ್ರಿಕಾ ಮಾಧ್ಯಮದವರು, ನಮ್ಮ ಸಹಕಾರ ರಂಗದ ಎಲ್ಲ ಧುರೀಣರು, ರೈತ ಸದಸ್ಯರು ಯಾವ ರೀತಿ ನಮಗೆ ಈಗ ನೀವು ಸಹಕಾರ ಕೊಟ್ಟಿದ್ದೀರಿ, ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಬರುವಂತಹ ನಮ್ಮ ಸಹಾಯಕ ವ್ಯವಸ್ಥಾಪಕರಾದಂಥ ಮನೋಹರ್ ಭಾತ್ಕಂಡೆ ಅವರು ಬರ್ತಾರೆ ಅಲ್ಲಿ ವ್ಯವಸ್ಥಾಪಕ ನಾಳೆಯಿಂದ, ಅವರಿಗೂ ಕೂಡ ನಾವು ಚೆಂದಾಗಿ ಸಹಕರಿಸಿ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಯಲಿ, ಬೆಳೆಸಲಿಕ್ಕೆ ತಾವೆಲ್ಲ ಕಾರಣೀಕರ್ತರಾಗಬೇಕು. ಸಂಸ್ಥೆ ಮುಂದೆ ಚೆನ್ನಾಗಿ ಬೆಳೆದ್ರೆ ನಾವು ಕೂಡ ಮಾಡ್ತಿದ್ದ ಸೇವೆ ಸ್ವಾರ್ಥಕ ಅಂತೇಳಿ ನಾನು ಹೇಳಿಕ್ ಬಯಸ್ತೇನೆ.
ಸಹಕಾರಿ ಬಂಧುಗಳೇ, ಈಗಾಗಲೇ ಬಹಳ ವೇಳೆ ಆಗಿದೆ. ನಮ್ಮ ಬಗ್ಗೆ ಬಹಳ ಹಲವಾರು ಸರು, ನಮ್ಮ ವಾಸರೆ ಸರು, ಮಿರಾಜ್ ಸರು ಸರ್ ಹೊಗಳಿದ್ದಾರೆ. ನಾನು ನನ್ನ ಕರ್ತವ್ಯ ಅಷ್ಟೇ ಮಾಡಿದ್ದೇನೆ. ಯಾರಿಗೆ ನೋವಾಗಿದೆ, ಯಾರಿಗೆ ಸಹಾಯ ಆಗಿದೆ, ಅದು ಪರಮಾತ್ಮ ದಾಂಡೇಲಪ್ಪ ಅವ್ರಿಗೆ ಗೊತ್ತು. ಒಮ್ಮೆ ನನಗೆ ಬಹಳ ಖುಷಿ ಆಗ್ತದೆ, ಇಷ್ಟೊಂದು ದಿನ ಸುಳಿತವಾಗಿ ಸೇವೆ ಮಾಡಿದೆಲ್ಲ, ನಲವತ್ತೊಂದು ವರ್ಷ ಮೂವತ್ತೈದು ವರ್ಷಗಳ ನಾನು ವ್ಯವಸ್ಥಾಪಕರಾಗಿ ಮಾಡಿ ಕೆಲಸ ಮಾಡಿದ್ದೇನೆ ಅನ್ನೋದು ಒಂದು ನನ್ನ ಖುಷಿ ಇದೆ. ನಮ್ಮ ವಾಸರೆ ಸರ್ ಹೇಳಿದಂಗೆ ನಾನು ಇಪ್ಪತ್ತೈದು ವರ್ಷಗಳ ಹಿಂದಿನಿಂದನೂ ಧಾರ್ಮಿಕ ರಂಗದಲ್ಲಿ ಯಾಕೋ ನನಗೆ ಮನಸ್ಸು ಹೇಳ್ತಾ ಇತ್ತು. ಆವತ್ತಿಂದ ನಾನು ಅಯ್ಯ ಸೇವಾ ಅಯ್ಯಪ್ಪ ಸೇವಾ ಸಮಿತಿಯ ಉಪಾಧ್ಯಕ್ಷನಾಗಿ, ಇನ್ನೂ ಕೆಲವು ದೇವಸ್ಥಾನಗಳ ಪದಾಧಿಕಾರಿಗಳಾಗಿ ನನ್ನನ್ನು ಗುರುತಿಸಿಕೊಳ್ಳಲಿಕ್ಕೆ ಈ ಸಂಸ್ಥೆ ಕಾರಣ, ಈ ನನ್ನ ಹೆಸರು ಬರಲಿಕ್ಕೆ, ನಾನು ಇಲ್ಲಿ ನಿಮ್ಮನ್ನು ಮುಂದೆ ನಿಲ್ಲಲಿಕ್ಕೆ ಈ ದಾಂಡೇಲಪ್ಪ ಸೇವಾ ಸಹಕಾರಿ ಸಂಘ ಕಾರಣ ಅಂತ ಹೇಳಿ ಬೆಳಲಿಕ್ಕೆ ಈ ಇದರಿಂದ ನನ್ನ ಪ್ರತಿಗೂ ಹಾಗೂ ನನ್ನ ಕುಟುಂಬದವರಿಗೂ ಒಂದು ಹೆಸರು ಬರಲಿಕ್ಕೆ ಕಾರಣೀಕರ್ತ ಆಗಿದೆ ಈ ಸಂಸ್ಥೆ. ಈ ಸಂಸ್ಥೆಯ ಋಣ ನಾನು ಎಂದೆಂದಿಗೂ ಮರೆಯುವುದಿಲ್ಲ. ನನ್ನ ಜೀವ ಇರುವವರೆಗೂ ನನ್ನ ನನ್ನ ಕೈಲಾದ ಸಹಾಯ ಏನು ಮಾಹಿತಿ ಇದ್ದರೆ, ಕೆಲಸ ಇದ್ದರೆ ಪ್ರಾಮಾಣಿಕವಾಗಿ ಹೇಳಬಲ್ಲೆ, ಮಾಡಬಲ್ಲೆ ಅನ್ನುವಂಥ ಪದದೊಂದಿಗೆ ಸಹಕಾರ ಗೆಲ್ಗೆ ಸಹಕಾರದಲ್ಲಿ ಏನು ಬೇಕಾದರೂ ಸಾಧಿಸಬಹುದಂತ ಛಲ ಇದೆ. ಅದು ಮನಸ್ಸು ಬೇಕಷ್ಟೇ, ಜನ ಸಹಕಾರ ಬೇಕು, ಬೇಕಾದ್ದನ್ನು ಮಾಡಬಹುದು ನಾವು ಸಹಕಾರ ರಂಗದಲ್ಲಿ. ಸನ್ಮಾನ್ಯ ಎಸ್ ಎಲ್ ಘೋಟ್ನೇಕರ್ಜಿಯವರು ಈಗಾಗಲೇ ಹೇಳಿದಂತೆ ಅತಿಕ್ರಮಣ ಸಾಲಗಳು ಎಂತ ಸಾಲಗಳು ಕೊಟ್ಟೆವು ನಾವು. ಸೌಕರ್ಯ ಮಾಡಿಸೋದ್ರಿಂದ ನಮ್ಮ ಬಹುತೇಕ ನಮ್ಮ ಸಹಕಾರಿ ಸಂಘದಲ್ಲಿ ನಾನು ಒಬ್ಬನೇ ಕಾಣ್ತದೆ ಸೌಕರ್ಯ ಹಗಲು ರಾತ್ರಿ ಫೋನ್ ಮಾಡೋದು. ಅವ್ರು ಬೇಜಾರು ಬಂದಿರ್ಬೇಕು, ನಾನು ಕೃಷ್ಣಪ್ಪ ಏನು ಬರೇ ಫೋನ್ ಮಾಡ್ತಾರೆ ಇವರು, ಇವ್ರ ಜೊತೆ ಬರ್ತಾರೆ ಅಂತೇಳಿ. ಯಾವ ಕೆಲಸ ಇದ್ರೂ ಸೌಕರ್ಯ ಓಡೋಗುದು, ನಾವು ಬೇರೆ ದಾರಿ ಇಲ್ಲ. ಇರುವವರೇ ಒಬ್ಬರೇ ನಾವು ತಂದೆ ಸಮಾನರಾಗಿ ಎಸ್ ಎಲ್ ಘೋಟ್ನೇಕರ್ಜಿಯವರು ನನ್ನ ವೈಯಕ್ತಿಕ ಕೆಲಸ ಆದರೂ ಆಯಿತು, ಸಂಘದ ಕೆಲಸ ಆದರೂ ಆಯಿತು, ಏನು ಕೆಲಸ ಆಯಿತು ನಾನು ಎಸ್ ಎಲ್ ಘೋಟ್ನೇಕರ್ಜಿಯಿಂದ ಪಡೆದಿದ್ದೇನೆ. ಅವರು ನನ್ನ ಸಹಾಯ ಮಾಡಿದ್ದಾರೆ. ಅವರ ಋಣ ನಾನು ಎಂದೆಂದಿಗೂ ಮರೆಯುವುದಿಲ್ಲ. ಮತ್ತು ಈ ಇದರಲ್ಲಿ ಮಾತುಕತೆಯಲ್ಲಿ ಯಾವುದೇ ಒಂದು ತಪ್ಪಾಗಿದ್ರು, ರೈತರ ಬಗ್ಗೆ ತಪ್ಪಾಗಿದ್ರು, ನಾವು ಮಾತಾಡುವ ತಪ್ಪಾಗಿದ್ರು, ಏನು ಮಾತ್ರ ನನಗೂ ಅರ್ಥ ಆಗ್ತಾ ಇಲ್ಲ. ಇಷ್ಟು ಜನ ಸೇರಿದ್ರೆ ಅಂದ್ರೆ ನನಗೆ ಅದೊಂದು ವಿಚಿತ್ರ ಆಗ್ತಾ ಇದೆ, ಇಷ್ಟೆಲ್ಲ ಜನ ನಮ್ಗೆ ಸೇರಿದಾರಲ್ಲ ಅನ್ನೋ ಒಂದು ಭಾವನೆ ಬರ್ತಾ ಇದೆ. ಹಾಗಾಗಿ ಮಾತಾಡುವಾಗಲೂ ನಾನು ಹೆಚ್ಚು ಕಮ್ಮಿ ಆದರೆ ನನ್ನನ್ನು ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ಸಂಸ್ಥೆ ಬಗ್ಗೆ ಆಗಲಿ ಒಳ್ಳೆದಿಟ್ಟು ವ್ಯವಹಾರ ಮಾಡಿರಿ. ನಾವು ಕೂಡ ತಮ್ಮ ಯಾವುದೇ ಕೆಲಸಗಳಲ್ಲಿ ತೊಡಗಿಕೊಳ್ಳಿಕ್ಕೆ ಸಹ ದೇವ ದಾಂಡೇಲಪ್ಪ ದೇವರು ನಮಗೆ ಮಾರ್ಗದರ್ಶಕರಾಗಿ ತಾವು ನಿಂತರೆ ಅಂತೇಳಿ ಹೇಳಿ ಈ ಒಂದು ಈ ಸಮಾರಂಭ ನಾವು ಸೊಸೈಟಿ ಎದುರಿಗೆ ಮಾಡ್ಬೇಕಂತ ವಿಚಾರ ಇತ್ತು ನಮ್ಮದು. ಮಳೆರಾಯನ ಇದಕ್ಕೆ ಮತ್ತೆ ಜನ ಹೆಚ್ಚು ಬರುವ ನಿರೀಕ್ಷೆಯಲ್ಲಿ ನಿನ್ನೆ ಚೇಂಜ್ ಮಾಡಿದ್ರು, ಬೇಡ ಸೊಸೈಟಿ ಕಡೆ ಬರೋದು ಬೇಡ, ಸಭಾಭವನ ಸಮೀಪದಲ್ಲಿ ಇದೆ, ಇಲ್ಲೇ ಮಾಡುವ ಚೆಂದ ಆಗ್ತದೆ ಅಂತ ಕಡೆ. ಹಾಗಾಗಿ ತಾವೆಲ್ಲ ಉತ್ಸುಕತೆಯಿಂದ ಶಾಂತದಿಂದ ಈ ಸಭೆಯನ್ನು ನಡೆಸಿಕೊಟ್ರಿ. ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತಾ ಶ್ರಾವಣ ಮಾಸದ ಶುಭಾಶಯಗಳೊಂದಿಗೆ.
ದೇವರು ಎಲ್ಲರಿಗೂ ಆರೋಗ್ಯ, ಆಯುಷ್ಯ, ಧನದಾನ ಕೊಡಲಿ, ಎಲ್ಲರೂ ಬಾಂಧವ್ಯ ಒಳ್ಳೆಯದಾಗಲಿ. ಜೀವನದಲ್ಲಿ ಮೂರು ದಿನದ ಸಂಸಾರ ಕಟ್ಟಿಕೊಂಡು ಹೋಗೋದು ಏನೂ ಇಲ್ಲ. ಇದ್ದಿದ್ರಲ್ಲಿ ನಾವು ನೆಮ್ಮದಿಯಿಂದ ಇರೋದು, ಪ್ರೀತಿಯಿಂದ ಇರೋದು ಸುಖವಂತ ನಾನು ತಿಳ್ಕೊಂಡಿದ್ದೆ ನಾನು. ಹಾಗಾಗಿ ತಾವೆಲ್ಲರೂ ದ್ವೇಷವನ್ನು ಮರೆತು ಸಹಬಾಳ್ವೆಯಿಂದ ನಮ್ಮ ತಮ್ಮ ಸುಖ ದುಃಖಗಳನ್ನು ಹಂಚಿಕೊಂಡು ಆ ಜೀವನ ನಡೆಸಿದಾಗ ನಮ್ಮ ಜೀವನ ಸ್ವಾರ್ಥಕ ಅಂತ ಹೇಳಿ ಈ ಸಂದರ್ಭ ಹೇಳ್ತಾ, ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಆದಂತಹ ಕೊಟ್ಟಂತ ತಮಗೆಲ್ಲರಿಗೂ ಅನಂತ ಧನ್ಯವಾದ ಹೇಳಿ ನಾನು ಮಾತನಾಡ್ತೇನೆ. ಜೈ ಹಿಂದ್.